ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ಮದುವೆ ಆಗೋಯ್ತು. ಆದ್ರೂ ಕೂಡ ದೇವರು ತನ್ನ ಪ್ರೀತಿಯಿಂದ ನಡ್ಸ್ಕೊಂಡ್ ಬರ್ತಾ ಇದ್ರು. ಸ್ಟಾರ್ಟಿಂಗ್ ಅಲ್ಲಿ ಅವರು ಅನ್ಯರು, ಯೇಸು ಸ್ವಾಮಿ ಅವ್ರಿಗೆ ಗೊತ್ತಿಲ್ಲ. ನಾನು ಅಷ್ಟೊತ್ತಿಗಾಗ್ಲೇ ದೀಕ್ಷಾ ಸ್ನಾನವನ್ನು ತೆಗೆದುಕೊಂಡಿದ್ದೀನಿ. ಆದ್ರೂ ಕೂಡ ಅವರು ಅನ್ಯರು, ಮದುವೆ ಆಗ್ಬಿಟ್ಟಿದೆ ಅವ್ರಿಗೆ. ಬರ್ತಾ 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 ನಮ್ಮ ಜೀವಿತ ನಡೀತಾ ಬರ್ತಾ ಇತ್ತು. ಅವರು ಕುಡಿತಾ ಇದ್ರು. ಅವಾಗ ಯೇಸು ಸ್ವಾಮಿಯನ್ನ ನಂಬಿದ್ ಮೊದ್ಲು ಕುಡಿತಾ ಇದ್ರು. ಕುಡಿದ್ಬಿಟ್ಟು ಮನೆಗ್ ಬರೋದು, ಸಾಯಂಕಾಲ ಬಂದ್ರೆ ಕುಡಿದ್ ಬಂದು ಹೊಡಿಯೋದು, ಇಷ್ಟೇ ಅವ್ರ ಕೆಲ್ಸ. ಯಾಕಂದ್ರೆ ಅವ್ರಿಗೆ ಯೇಸು ಸ್ವಾಮಿ ಗೊತ್ತಿಲ್ಲ, ನನಗೆ ಯೇಸು ಸ್ವಾಮಿ ಗೊತ್ತು. ಅವಾಗ ನಾನು ಒಂದೇ ಮಾಡ್ತಾ ಇದ್ದೆ, ಬೈಬಲ್ ನನ್ನ ಹತ್ರ ಇತ್ತು, ಅವ್ರಿಗೆ ನನ್ನ ಹತ್ರ ಬೈಬಲ್ ಇರೋದೇ ಗೊತ್ತಿಲ್ಲ, ನಾನು ಪ್ರಾರ್ಥನೆ ಮಾಡೋದೇ ಗೊತ್ತಿಲ್ಲ. ಅಂದ್ರೆ ಯೇಸು ಸ್ವಾಮಿ ನಂಬಿದೀನಿ ಅಂತ ಗೊತ್ತು, ಆದ್ರೆ ಅವ್ರಿಗೆ ಗೊತ್ತಿಲ್ದಂಗೆ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ, ಬೈಬಲ್ ಓದ್ತಾ ಇದ್ದೆ, ದೇವ್ರ ಹತ್ರ ಹೇಳ್ತಾ ಇದ್ದೆ, ದೇವ್ರೇ ಒಬ್ಬ ಅನ್ಯನ್ ನಾನು ಮದ್ವೆ ಆಗ್ಬಿಟ್ಟಿದ್ದೀನಪ್ಪ, ತಪ್ಪಾಯ್ತು, ನನ್ನ ಕ್ಷಮಿಸ್ಬಿಡು ಎಂಬುದಾಗಿ ನಾನು ದೇವ್ರ ಬಳಿಯಲ್ಲಿ ಕೇಳಿದಾಗ ಆತನ ನನ್ನ ಕ್ಷಮಿಸಿ 3 ತಿಂಗಳಲ್ಲೇ ಮತ್ತೆ ನಾವಿಬ್ಬರು ದೂರ ಆಗ್ಬಿಟ್ವಿ. 3 ತಿಂಗಳಲ್ಲಿ ಏನ್ ಮಾಡಿದ್ವಿ, ಹೊಸದಾಗಿ ಮದ್ವೆ ಆಗಿದೀವಿ, 3 ತಿಂಗಳಲ್ಲೇ ದೂರ ಆಗ್ಬಿಟ್ಟಿದೀವಿ. ಮತ್ತೆ ಏನ್ ಮಾಡ್ಬೇಕು ಸರಿ ಎಂಬುದಾಗಿ ನಾನು ನಮ್ಮೂರ್ಗೆ ಹೊರಟೋಗ್ಬಿಟ್ಟಿದೀನಿ. ಅವ್ರು ಎಲ್ಲಿದ್ದಾರೆ ಎಂಬುದಾಗಿ ನನಗೆ ಗೊತ್ತಿಲ್ಲ. 1 ತಿಂಗಳ ಕಾಲ ನಾನು ಅವ್ರನ್ನ ಹುಡುಕ್ತಾ ಇದ್ದೀನಿ, ಎಲ್ಲಿದ್ದಾರೆ ಎಂಬುದಾಗಿ ಅವ್ರು ನನಗೆ ಗೊತ್ತಾಗ್ತಾ ಇಲ್ಲ. ಮತ್ತೆ ಯಾರೋ ಒಬ್ರ ಮುಖಾಂತರವಾಗಿ ಗೊತ್ತಾಯ್ತು ಹಿರೇಬಿದ್ನೂರಲ್ಲಿ ಇದ್ದಾರೆ ಎಂಬುದಾಗಿ, ನಮ್ಮ ಮಾವವ್ರ ಮನೇಲಿ ಇದ್ದಾರೆ ಎಂಬುದಾಗಿ ಗೊತ್ತಾದಾಗ ಸರಿ ಎಂಬುದಾಗಿ ಬಂದೆ. ನಾನು ನಮ್ಮ ಅತ್ತೆಯವ್ರ ಮನೆಗೆ ಬಂದೆ. ಬಂದು ಚರ್ಚ್ಗೆ ಬರ್ತಾ ಇದ್ದೆ. ಚರ್ಚ್ ನನಗೆ ಯಾರೋ ಒಬ್ರು ಹೇಳಿದ್ರು, ಕರ್ಕೊಂಡೋದ್ರು. ಚರ್ಚ್ಗೆ ಹೋದೆ. ಹೋಗಿ ಅಲ್ಲಿ ಅವ್ರ ಮುಖವನ್ನ ನೋಡ್ದಾಗೆ ಗೊತ್ತಾಗಿದೆ ಅವ್ರು ಇನ್ನೂ ಜೀವಂತವಾಗಿದ್ದಾರೆ ಎಂಬುದಾಗಿ. ಹಲ್ಲೆಲೂಯ. ಅಲ್ಲಿವರೆಗೂ ನಂಗೆ ಗೊತ್ತಿಲ್ಲ ಅವ್ರು ಏನಾಗಿದ್ದಾರೆ ಎಂಬುದಾಗಿ. ಯಾಕಂದ್ರೆ ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಫೋನ್ ಮಾಡಿದ್ರೆ ಸ್ವಿಚ್ ಆಫ್, ಯಾರನ್ ಕೇಳಿದ್ರು ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಮತ್ತೆ ನಾನ್ ಲವ್ರೇ ಸಭೆಗೆ ಬಂದ್ಮೇಲೆ ಗೊತ್ತಾಯ್ತು ಅವ್ರು ಯೇಸು ಸ್ವಾಮಿನ ನಂಬಿದ್ದಾರೆ ಎಂಬುದಾಗಿ. ಹಲ್ಲೆಲೂಯ. ದೇವರು ನನ್ನ ಪ್ರಾರ್ಥನೆಯನ್ನ ಕೇಳಿರುವಂತ ಯೇಸು ಸ್ವಾಮಿ ಒಂದು ಅದ್ಭುತ ಕಾರ್ಯವನ್ನ ಮಾಡಿದ್ದಾರೆ. ಹಲ್ಲೆಲೂಯ. ಅಂದು ಕುಡಿತಾ ಇರುವಂತ ವ್ಯಕ್ತಿ ಮತ್ತೆ ಕುಡಿಯೋದನ್ನ ಬಿಟ್ಬಿಟ್ರು. ನಾವಿಬ್ಬರು ಒಂದು ಕುಟುಂಬವಾಗಿ ಸೇರಿದ್ವಿ. ಯಾಕಂದ್ರೆ ನಾವು ಬಿಟ್ಟು ಹೋಗೋದು ದೇವರ ಚಿತ್ತವಲ್ಲ, ನಾವು ಒಂದಾಗುವುದು ದೇವರ ಚಿತ್ತವಾಗಿದೆ. ಹಲ್ಲೆಲೂಯ. ಯಾಕಂದ್ರೆ ತನ್ನ ಕಾರ್ಯವನ್ನು ಮಾಡಿಕೊಳ್ಳುವುದಕ್ಕಾಗಿ ಆತನು ಬೇರ್ಪಟ್ಟಿರುವುದನ್ನ ಒಂದು ಮಾಡುವಂತ ದೇವರು. ಹಲ್ಲೆಲೂಯ. ಮತ್ತೆ ನಾವು ಆ ರೀತಿಯಾಗಿ ಒಂದಾದ ಮೇಲೆ, ಒಂದು ಕುಟುಂಬವಾಗಿ ಸ್ವೀಕಾರ ಆದ ಮೇಲೆ, ಪರಿಪೂರ್ಣವಾಗಿ ದೇವರ ಸನ್ನಿಧಿಯಲ್ಲಿ ನಾವು ಒಪ್ಪಿಸಿಕೊಟ್ಟಾಗ ಪರಿಪೂರ್ಣವಾಗಿ ನಮ್ಮ ಯಜಮಾನರು ಕೂಡ ಆತನು ತನ್ನ ಜೀವಿತವನ್ನ ದೇವರಿಗೆ ಒಪ್ಪಿಸಿಕೊಟ್ಟು ದೀಕ್ಷಾ ಸ್ನಾನವನ್ನು ತೆಗೆದುಕೊಂಡಿದ್ದಾರೆ. ಇವಾಗ ಪರಿಪೂರ್ಣವಾಗಿ ಸಂಪೂರ್ಣವಾಗಿ ಸಕುಟುಂಬವಾಗಿ ದೇವರ ಸನ್ನಿಧಾನಕ್ಕೆ ಬರುವುದಕ್ಕೆ ದೇವರು ನಮಗೆ ಕೃಪೆಯನ್ನು ಕೊಟ್ಟಿದ್ದಾರೆ. ಹಲ್ಲೆಲೂಯ.
ಮತ್ತೆ ನಾವು ಹೊಸದಾಗಿ ಬಂದಿದೀವಿ. ನಮ್ಗೆ ಇವಾಗ ಏನ್ ಬೇಕು? ಹೊಸ ಕುಟುಂಬ ಅಂದ್ರೆ ಎಲ್ಲ ಹೊಸದಾಗಿ ಬೇಕು. ಹಲ್ಲೆಲೂಯ. 1 ರೂಪಾಯಿ ಕಾಸಿಲ್ಲ, ದೇವ್ರು ಏನಪ್ಪ ಮಾಡೋದು? ನಾವ್ ಬೇರೆ ಇದ್ದೀವಿ ಇವಾಗ. ಯಾರ ಜೊತೆಲೂ ನಮ್ಮ ಮಾವವರು ಇದಾರೆ, ಎಲ್ಲರೂ ಇದಾರೆ, ಯಾರ ಮನೆಯಲ್ಲೂ ನಾವಿಲ್ಲ, ಸಪ್ರೇಟ್ ಆಗಿದ್ದೀವಿ. ಚೌಡೇಶ್ವರಿ ಕಲ್ಯಾಣ ಮಂಟಪದ ಹತ್ರ ನಿಮ್ಮೆಲ್ಲರಿಗೂ ಗೊತ್ತು. ಅಲ್ಲಿದ್ದಾಗ ಎಲ್ಲದಕ್ಕೂ ಕೂಡ ದೇವರೇ ತನ್ನ ಸಹಾಯಕನಾಗಿ ತನ್ನ ಸಹಾಯಕನನ್ನ ಕಳಿಸಿಕೊಂಡು ಸೇವಕರ ಮುಖಾಂತರವಾಗಿ ನಮಗೆ ಪ್ರತಿಯೊಂದನ್ನು ಕೂಡ ಆ ಸೇವಕರ ಮುಖಾಂತರವಾಗಿ ದೇವರು ನಮಗೆ ಸಹಾಯವನ್ನು ಮಾಡಿದ್ದಾರೆ. ಹಲ್ಲೆಲೂಯ. ನಾವು ನನ್ನ ಗಂಡನಿಗೆ ತುಂಬಾ ಕೋಪ, ಅವಾಗೂ ಅಷ್ಟೇ ಯೇಸು ಸ್ವಾಮಿ ನಂಬಿದಾಗೂ ಕೂಡ ತುಂಬಾ ಕೋಪ. ನಾನ್ ಮಾತಾಡ್ಬೇಕಂದ್ರೆ ಭಯ ಪಡ್ತಾ ಇದ್ದೆ, ಯಾಕೊತ್ತಾ, ಎಲ್ಲಿ ಹೊಡೆದ್ ಬಿಡ್ತಾನೋ, ಏನಾದ್ರು ಕೇಳಿದ್ರೆ ಹೊಡಿತಾನೆ. ಹಲ್ಲೆಲೂಯ. ಆ ರೀತಿಯಾಗಿತ್ತು ನಮ್ಮ ಜೀವಿತ. ಆದ್ರೆ ಈ ದಿನ ದೇವರ ಸಮಕ್ಷಮದಲ್ಲಿ ಹೇಳ್ತಾ ಇದ್ದೀನಿ, ನಾನು ಶಾಂತಿಯಿಂದ ನೆಮ್ಮದಿಯಿಂದ ನನ್ನ ಕುಟುಂಬದಿಂದ ದೇವರನ್ನ ಮಹಿಮೆ ಪಡಿಸುವುದಕ್ಕೆ ದೇವರು ನನಗೆ ಸಹಾಯವನ್ನು ಮಾಡಿದ್ದಾರೆ. ಹಲ್ಲೆಲೂಯ. ಆ ದಿನದಲ್ಲಿ ಪಾತ್ರೆಯನ್ನು ತೆಗೆದುಕೊಳ್ಳೋದಕ್ಕೆ ದೇವರು ಸಹಾಯವನ್ನು ಮಾಡಿದ್ರು. ಬಟ್ಟೆಗಳು ಇಟ್ಕೊಳ್ಳೋದಕ್ಕೆ ಬೀರು ಇಡ್ತಾ ಇರ್ಲಿಲ್ಲ. ಹಲ್ಲೆಲೂಯ. ಇಲ್ಲಿ ಒಂದು ಫ್ರಿಡ್ಜ್ ಇದೆ ಆ ಕಡೆ, ಬನ್ನಿ ಬ್ರದರ್ ಅವ್ರದ್ದು. ಆ ಫ್ರಿಡ್ಜ್ ಅವಾಗ ರಿಪೇರಿ ಆಗಿತ್ತು, ಅದು ನಮಗ್ ಕೊಟ್ಟಿದ್ರು. ಅದ್ರಲ್ಲೇ ಬೀರು ಅಲ್ಲೇ ಅದೇ ನಮಗ್ ಬೀರು ಆಗಿತ್ತು. ಹಲ್ಲೆಲೂಯ. ಅದ್ರಲ್ಲಿ ಎಲ್ಲ ಜೋಡಿಸ್ಕೊಂತ ಇದ್ದೆ. ಅದ್ರಲ್ಲಿ ಇರೋದ್ರಲ್ಲೇ ನಂಬಿಗಸ್ತರಾಗಿ ನಾವು ನಡೀತಾ ಇದ್ವಿ. ದೇವರಲ್ಲಿ ನಡೀತಾ ಇರುವಾಗ ಪ್ರತಿಯೊಂದನ್ನು ಕೂಡ ಯೇಸು ಸ್ವಾಮಿ ನಮಗ್ ಕೊಟ್ರು. ಒಂದು ಬೀರುವನ್ನು ಕೊಟ್ರು, ಮತ್ತೆ ಮಲಗಿಕೊಳ್ಳೋದಕ್ಕೊಂದು ದಿವಾನ, ಮಂಚ, ಎಲ್ಲವುಗಳನ್ನ ಪರಿಪೂರ್ಣವಾಗಿ ನಮ್ಗೆ ಏನ್ ಅವಶ್ಯಕತೆ ಇತ್ತು ಎಲ್ಲವುಗಳನ್ನ ದೇವರು ನಮಗಾಗಿ ಕೊಟ್ಟಿದ್ದಾರೆ. ಹಲ್ಲೆಲೂಯ. ಮತ್ತೆ ಹಂಗೆ ನಮ್ಮ ಜೀವಿತವು ಸಾಕೊಂಡ್ ಬರ್ತಾ ಇತ್ತು. ಮತ್ತೆ 3 ವರ್ಷ ಆಗೋಯ್ತು ನಾವು ಮದುವೆ ಆಗಿ, ಇನ್ನು ಮಕ್ಕಳಿಲ್ಲ. ಹಲ್ಲೆಲೂಯ. ಈ ಕೊರತೆ ನನ್ನಲ್ಲಿ ನನ್ನ ಗಂಡನಲ್ಲಿ ಕಾಡ್ತಾ ಇತ್ತು. ನಾನು ಹತ್ಕೊಂಡು ಹೇಳ್ತಾ, ಎಲ್ಲರೂ ನನ್ನ ಕೇಳ್ತಾ ಇದ್ರು. ಹಲ್ಲೆಲೂಯ, ಹಲ್ಲೆಲೂಯ. ಎಲ್ಲರೂ ನನ್ನ ಕೇಳ್ತಾ ಇದ್ರು. ನಮ್ಮ ಊರ್ಗೋದ್ರು ಅಷ್ಟೇ ಕೇಳ್ತಾ ಇದ್ರು, ಯಾಕೆ ನಿನ್ಗಿನ್ನೂ ಮಕ್ಕಳಾಗಿಲ್ಲ, 3 ವರ್ಷ ಆಗೈತಲ್ವಾ, 3 ವರ್ಷ ಆಗೈತೆ, 4 ವರ್ಷ ಆತ ಬಂತು, ನಿನ್ಗಿನ್ನ ಮಕ್ಕಳಾಗಿಲ್ಲ. ನಾನು ಅವ್ರಿಗೊಂದೇ ಮಾತ ಹೇಳ್ತಾ ಇದ್ದಿದ್ದು, ನನ್ನ ದೇವ್ರ ನಂಬಿಗಸ್ತ, ನನಗ್ ನಂಬಿಕೆ ಇದೆ, ಆತನ್ ಕೊಡ್ತಾನೆ ಎಂಬುದಾಗಿ ಅಂತ ಹೇಳ್ತಾ ಇದ್ದೆ. ಒಂದು ದಿನ ಪಾಸ್ಟ್ರು ಅವ್ರ ಮನೆಗೆ ನೈಟ್ ಪ್ರೇಯರ್ ಕರೆದ್ರು. ಅವಾಗ 10 ಗಂಟೆಯಿಂದ 1 ಗಂಟೆವರೆಗೂ ಪಾಸ್ಟ್ರು ಮನೆಯಲ್ಲಿ ಕುಟುಂಬವಾಗಿ ನಾನು ನಮ್ಮ ಯಜಮಾನರು ಪ್ರಾರ್ಥನೆಗಾಗಿ ಹೋದ್ವಿ. ಆ ದಿನದಲ್ಲಿ ದೇವರು ತನ್ನ ಸೇವಕರ ಸಂಗಡ ಮಾತನಾಡಿದ್ರು, ವಾಗ್ದಾನ ಮಾಡಿದ್ರು, ಅಮ್ಮ ನಿನಗೆ ಮಗುವನ್ನ ದೇವ್ರು ಕೊಡ್ತಾರಮ್ಮ ಎಂಬುದಾಗಿ. ಹಲ್ಲೆಲೂಯ ಆಗಿದ್ದಾನೆ. ಹಲ್ಲೆಲೂಯ. ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಪುತ್ರ ಸಂತಾನವು ಯೆಹೋವನಿಂದ ಬಂದ ಸ್ವಾಸ್ಥ್ಯವು, ಗರ್ಭಫಲವು ಆತನ ಬಹುಮಾನವೇ ಎಂಬುದಾಗಿ. ಆತನು ಕಳೆದ ವರ್ಷದಲ್ಲಿ ಸೇವಕರ ಮುಖಾಂತರವಾಗಿ ಯಾವ ರೀತಿಯಾಗಿ ಮಾತಾಡಿದ್ರು, ಅದ್ರ ಮುಂದಿನ ತಿಂಗಳೇ ಆತನು ನನಗೆ ಬಹುಮಾನವಾಗಿ ಒಂದು ಗರ್ಭಫಲವನ್ನು ಕೊಟ್ರು. ಹಲ್ಲೆಲೂಯ.
ಆಗ ಆ ಒಂದು ಬಹುಮಾನವಾಗಿ ಇಂದು ನನ್ನ ಸನ್ನಿಧಿಯಲ್ಲಿ, ದೇವರ ಸನ್ನಿಧಿಯಲ್ಲಿ ಸನ್ನಿಧಿ ಎಂಬ ಮಗುವನ್ನು ದೇವರು ನನಗೆ ಕೊಟ್ಟಿದ್ದಾರೆ. ಹಲ್ಲೆಲೂಯ. ಆ ಹುಡುಗಿ ಹೆಂಗ್ ಗೊತ್ತಾ? ಆ ಹುಡುಗಿ ಡಿಫ್ರೆಂಟ್. ಹೊಟ್ಟೆಯಲ್ಲಿದ್ದಾಗಲೂ ಅಷ್ಟೇ, ಒಂದ್ 5 ತಿಂಗಳ ಮೇಲೆ ನಾನು ಸುಮ್ನೆ ಇದ್ರೆ ಸುಮ್ನೆ ಇರೋದು. ಅದನ್ನು ಪ್ರೇಯರ್ ಬಂದಿದ್ದೇನೆ ಅಂದ್ರೆ ಹೊಟ್ಟೆ ಎಲ್ಲ ಒಂದ್ ರೌಂಡ್ ಬರೋದು. ನಾನು ಪಾಸ್ಟರ್ ಹತ್ರ ಕೂಡ ಹೇಳಿದ್ದೀನಿ, ಸರ್ ವಾಕ್ಯ ಹೇಳೋದು ನಾನಾದ್ರೂ ತೂಬಿಡಿಸ್ತೀನೇನೋ ಸರ್, ನನ್ ಮಗಳು ತುಂಬಾ ಶಾರ್ಪ್ ಆಗಿ ವಾಕ್ಯ ಕೇಳ್ತಾ ಇರುತ್ತೆ ಸರ್, ಪ್ರಾರ್ಥನೆ ಮಾಡ್ತಾ ಇರುತ್ತೆ ಸರ್ ಅಂತ ಪಾಸ್ಟರ್ ಹೇಳ್ತಾ ಇದ್ರು. ಇವೆಲ್ಲ ಸಾಕ್ಷಿ ಹೇಳಮ್ಮ, ಇವೆಲ್ಲ ಸಾಕ್ಷಿ ಹೇಳಮ್ಮ. ಹಲ್ಲೆಲೂಯ. ಪ್ರತಿಯೊಂದನ್ನ ಮಗುವಿಗೆ ದೇವರ ಗರ್ಭದಲ್ಲಿ ಎಲ್ಲವುಗಳನ್ನ ಆತನು ಕಲಿಸಿಕೊಟ್ಟಿದ್ದಾನೆ. ಈಗ ಆಕೆ ಎದ್ದಿದ ತಕ್ಷಣ ಆ ಹುಡುಗಿನೇ ಹಿಂಗ್ ಪ್ರೇಯರ್ ಮಾಡ್ತಾಳೆ. ಫಸ್ಟ್ ನಾವ್ ಯಾರು ಹೇಳ್ಕೊಡೋದಿಲ್ಲ, ಇರೋದು ಇಲ್ಲ, ಹಿಂಗ್ ಇಟ್ಕೊಂಡು ಫಸ್ಟ್ ಪ್ರೇಯರ್ ಮಾಡ್ತಾಳೆ. ಆಮೇಲೆ ಆ ಹುಡುಗಿನೇ ಚಪ್ಪಾಳೆ ಹೊಡಿತಾಳೆ. ಹಲ್ಲೆಲೂಯ. ಯಾಕಂದ್ರೆ ನಾನ್ ನಂಬುತ್ತೀನಿ, ನನ್ನನ್ನ ಪ್ರೀತಿ ಮಾಡಿ, ನನ್ನ ಕುಟುಂಬವನ್ನ ಪ್ರೀತಿ ಮಾಡಿ ಯೇಸು ಸ್ವಾಮಿ ತಾನೇ ತನ್ನ ಮಗಳನ್ನ ನನಗೋಸ್ಕರ ಕಳಿಸಿಕೊಟ್ಟಿದ್ದಾರೆ, ನನ್ನ ಕುಟುಂಬಕ್ಕೆ ಕಳಿಸಿಕೊಟ್ಟಿದ್ದಾರೆ. ಈ ಒಂದು ಸಮಯದಲ್ಲಿ ಯಾರಾದರೆ ನನ್ನ ತರ ನಿಮ್ಮ ಪರಿಸ್ಥಿತಿ ಇದೆಯೋ, ನನ್ನ ಯೇಸು ನಿಮ್ಮ ಜೀವಿತಗಳನ್ನ, ನಿಮ್ಮ ಪರಿಸ್ಥಿತಿಗಳನ್ನ ಮಾರ್ಪಾಡು ಮಾಡುವಾತನಾಗಿದ್ದಾನೆ. ಹಲ್ಲೆಲೂಯ. ಆಗಿದ್ದಂತ ಬಡತನ ಈಗಿಲ್ಲ ನನಗೆ, ಆಗಿದ್ದಂತ ಕೊರತೆ ನನ್ನಲ್ಲಿಲ್ಲ. ಯಾಕಂದರೆ ಯೇಸು ಸ್ವಾಮಿ ನನ್ನ ಎಲ್ಲಾ ಕೊರತೆಗಳನ್ನ ನೀಗಿಸಿರುವಂತ ದೇವರಾಗಿದ್ದಾರೆ. ಹಲ್ಲೆಲೂಯ.